ಎಲ್ಲರಿಗೂ BNTV Kannada ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ನಮರು ಗುರುಜಿ ಮಾಡುವ ನಮಸ್ಕಾರಗಳು. ನೋಡಿ, ಜ್ಯೋತಿರ್ಮಯ ವಿಶೇಷವಾದ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಚಾರವಾಗಿ ಈ ವಿಡಿಯೋದಲ್ಲಿ ನಿಮಗೆ ಏನು ತಿಳಿಸ್ಕೊಡ್ತೀನಿ ಅಂದರೆ, ಗಂಡ ಹೆಂಡತಿ ಮಧ್ಯದಲ್ಲಿ ಅಂದರೆ ಅವರ ಪರಸ್ಪರ ಒಂದು ತುಂಬ ತೊಂದರೆ ಆಗುವಂಥದ್ದು, ಅವರ ಜಗಳಗಳು ತುಂಬ ತಾರಕಕ್ಕೆ ಇರುವಂಥದ್ದು, ಪ್ರತಿದಿನ ಒಂದು ಚಿಕ್ಕ ಚಿಕ್ಕ ವಿಚಾರಗಳಿಗೆ ಯಾರಿಗೆ ಮನೆಯಲ್ಲಿ ಗಲಾಟೆ ಆಗುವಂಥದ್ದು, ಒಂದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನಿಲ್ಲ, ಒಂದು ಮಧ್ಯದಲ್ಲಿ ವಿಶ್ವಾಸ ಪ್ರೀತಿ ಎಲ್ಲೊಂದು ಕಡೆ ಕಮ್ಮಿ ಆಗ್ತಿದೆ ಅಂತ ಅನ್ನೋದು ಭಾವ ನಿಮ್ಮಲ್ಲಿ ಬಂದರೆ, ಆ ಜೊತೆಗೆ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯದಲ್ಲಿ ಏನೋ ಒಂದು ಅಡಚಣೆಗಳು, ಯಾವಾಗೋ ಚಿಕ್ಕ ಚಿಕ್ಕ ವಿಚಾರಗಳು, ಮಕ್ಕಳ ವಿಚಾರ ಆಗಲಿ ಅಥವಾ ಅತ್ತೆ ಸೊಸೆ ವಿಚಾರ ಆಗಲಿ, ಇನ್ನೇನೋ ಒಂದು ಮನೆಯಲ್ಲಿ ಗೊಂದಲಗಳು ಇದ್ದರೆ ಅದಕ್ಕೆ ನಾನು ಒಂದು ಒಳ್ಳೆ ಪರಿಹಾರ ಇದೆ, ಆ ಒಂದು ಒಳ್ಳೆ ಮಂತ್ರ ಇದೆ, ಜೊತೆಗೆ ಒಂದು ಸಣ್ಣ ಒಂದು ಪರಿಹಾರಗಳು. ಆ ಪರಿಹಾರನ ನೀವು ಮಾಡಿಕೊಂಡ್ರೆ ಅದು ತಕ್ಕ ಮಟ್ಟಿಗೆ ನಿಮ್ಮಲ್ಲಿ ಒಂದು ವಿಶ್ವಾಸ ಬೆಳೆಯುವಂಥದ್ದು ನಾವು ಕಾಣ್ಬೋದು. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಜನ್ಮ ಜಾತಕದಲ್ಲಿ ಏನಾದರೂ ಪುರುಷನಿಗೆ ಅಂದರೆ ಗಂಡನಿಗೆ ಏನಾದರೂ ಕುಜದೋಷ ಅಥವಾ ಶನಿ ಏನಾದರೂ ಕೆಟ್ಟಿದ್ದು ಅಂದರೆ, ಶುಕ್ರ ಗ್ರಹ ಏನಾದರೂ ಕೆಟ್ಟಿತ್ತು ಅಂದರೆ, ಶುಕ್ರ ದೋಷ ಏನಾದರೂ ಇತ್ತು ಅಂದರೆ ಸ್ವಲ್ಪ ತೊಂದರೆ ಆಗೋದು. ಸಾಮಾನ್ಯವಾಗಿ ನೋಡಿ, ಶುಕ್ರ ಗ್ರಹ ಆರನೇ ಮನೆಯಲ್ಲಿತ್ತು ಅಂದರೆ ಸಾಮಾನ್ಯವಾಗಿ ತೊಂದರೆ ಆಗುವಂಥದ್ದು. ಆಮೇಲೆ ಶುಕ್ರಗ್ರಹ ಏನಾದರೂ ದಶಮದಲ್ಲಿದ್ದರೂ ಕೂಡ ಸ್ವಲ್ಪ ಅನಾನುಕೂಲತೆ ಇರುತ್ತೆ. ಎಲ್ಲೊಂದು ಕಡೆ ಬೇರೆ ಒಂದು ವೃತ್ತಿ ಕೊಟ್ಟರು ಕೂಡ ದಶಮದಲ್ಲಿ ಶನಿ ಇತ್ತು, ಶುಕ್ರ ಇತ್ತು ಅಂದರೆ ಎಲ್ಲ ಕೆಲಸದ ಅಡಚಣೆ ಆಗುವಂಥದ್ದು, ಹೆಂಡತಿಯಿಂದನೇ ಸ್ವಲ್ಪ ತೊಂದರೆಗಳಾಗುವಂಥದ್ದು, ಅದು ತುಂಬ ಹೆಚ್ಚಿನ ಅನುಮಾನದಲ್ಲಿ ನೋಡುವಂಥದ್ದು ಹೆಂಡತಿ, ಅಥವಾ ಗಂಡ ಹೆಂಡತಿ ನೋಡುವಂಥದ್ದು, ಅಥವಾ ಹೆಂಡತಿನೇ ಗಂಡಗೆ ನೋಡುವಂಥ ಸಾಧ್ಯತೆಗಳು ನಾವು ಕಾಣ್ಬೋದು. ಅದರಲ್ಲೇ ನಾವು ಸ್ತ್ರೀಯರ ಜಾತಕದಲ್ಲಿ ನಾವು ನೋಡೋದಾದರೆ, ಸಪ್ತಮದಲ್ಲಿ ಏನಾದರೂ ಕುಜ ಇರುವಂಥದ್ದು, ಅಥವಾ ಕುಜ ದೋಷ ಏನಾದರೂ ಅವ್ರಿಗಿತ್ತು ಅಂದರೆ, ಅಥವಾ ಕುಜ ಏನಾದರೂ ನೀಚ ಸ್ಥಾನದಲ್ಲಿತ್ತು ಅಂದರೆ ಕರ್ಕಾಟಕ ರಾಶಿಯಲ್ಲಿ ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆ ಇರುವಂಥದ್ದು. ಅದರಲ್ಲಿ ಏನಾದರೂ ಅದ್ರ ಜೊತೆಗೆ ಏನಾದರೂ ಶುಕ್ರದೋಷನೂ ಇತ್ತು ಅಂದರೆ ಪಾಪ ಹುಡುಗಿಯಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಅನಾನುಕೂಲತೆ, ಎಲ್ಲೊಂದು ಕಡೆ ಸೌಂದರ್ಯ ಕಮ್ಮಿ ಇರುವಂಥದ್ದು, ಅಂದರೆ ಅನುಕೂಲಗಳು ಇಲ್ಲದೆ ಇರುವಂಥದ್ದು. ತಾಯಿ ಮನೆಯಲ್ಲಿ, ತವರಿ ಮನೆಯಲ್ಲಿ, ತವರಿನ ಮನೆ ಏನಿದೆ ಅವರು ಬೆಳೆದಿರುವಂಥ ಮನೆಗಳು ಅಷ್ಟು ಅನುಕೂಲಗಳಿರಲ್ಲ. ಸೊ ಅದೇ ರೀತಿ ನಾವು ಅದೇ ರೀತಿ ಮದುವೆ ಮಾಡ್ಕೊಟ್ಬಿಡ್ತಾರೆ ಯಾವುದೋ ಒಂದು ಮುಹೂರ್ತದಲ್ಲಿ, ಆ ಮುಹೂರ್ತಗಳು ಸರಿ ಇರಲ್ಲ, ಅದನ್ನೆಲ್ಲ ನೋಡ್ಕೊಬೇಕಾಗುತ್ತೆ. ಒಳ್ಳೆ ಮುಹೂರ್ತದಲ್ಲಿ ಮದುವೆ ಆದರೆ ಖಂಡಿತ ಅವರು ಆ ಒಂದು ಭಿನ್ನಾಭಿಪ್ರಾಯಗಳು ಬರಲ್ಲ. ಆದರೆ ಮದುವೆ ಆಗೋಗ್ಬಿಟ್ಟಿದ್ದಾರೆ, ಮಕ್ಕಳು ಆಗಿದ್ದಾರೆ, ಅದು ಪ್ರತಿನಿತ್ಯ ತುಂಬ ಒಂದು ಕಿತ್ತಾಡೋದು, ತುಂಬ ಜಗಳ, ಪಾಪ ಕೆಲವೊಂದು ಪರ್ಸ್ನಲಾಗಿ ಹೇಳ್ಕೊಳ್ಳೋಕ್ಕೆ ಆಗೋದಿಲ್ಲ. ಹೊರಗಡೆ ಎಲ್ಲಾದ್ರೂ ಚೆನ್ನಾಗೇ ಮಾತಾಡ್ತಾ ಇರ್ತಾರೆ, ಮನೆಗೆ ಬಂದರೆ ಸ್ವಲ್ಪ ಕಿರಿಕಿರಿ ಆಗುವಂಥದ್ದು. ಆ ಸ್ತ್ರೀಯರು ಅಷ್ಟೇ, ಹೊರಗಡೆ ಕಂಪ್ನಿಲಿ ತುಂಬ ಚೆನ್ನಾಗಿರ್ತಾರೆ, ಎಲ್ಲ ಜೊತೆ ಚೆನ್ನಾಗಿ ಬರೀತಾರೆ, ಮಾತಾಡ್ತಾರೆ. ಆದರೆ ಮನೆಗೆ ಬಂದರೆ ಏನೋ ಒಂಥರ ಭಿನ್ನಾಭಿಪ್ರಾಯ, ಗಂಡ ಜೊತೆ ಮಾತಾಡೋಕ್ಕೆ ಆಗಲ್ಲ, ಏನೋ ಒಂದು ಅನಾನುಕೂಲತೆ ಇರುತ್ತೆ. ಅದಕ್ಕೆ ಹಲವಾರು ಕಾರಣಗಳಿದೆ. ಅದ್ರ ಜೊತೆಗೆ ಏನಂದರೆ ಮುಖ್ಯವಾಗಿ ನಿಮಗೆ ಕೆಲವೊಂದು ಪ್ರಯೋಗಗಳು ಇರುತ್ತೆ, ಅಥವಾ ದೃಷ್ಟಿದೋಷ ಇರೋದು, ಮತ್ತು ಜಾತಕದಲ್ಲಿ ದೋಷ ಇರುವಂಥದ್ದು ಕೂಡ ನಾವು ಕಾಣ್ಬೋದು. ಅದಕ್ಕೆ ಒಂದು ಸರಳವಾದ ಪರಿಹಾರ ನಾನು ಕೊಡ್ತೀನಿ, ಅದನ್ನು ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು. ನೋಡಿ, ಮಂತ್ರ ತುಂಬ ಸರಳವಾಗಿದೆ. ಮೊದಲನೇದಾಗಿ ಪರಿಹಾರ ಏನಂತಂದರೆ, ಗಂಡಸು ಅಂದರೆ ಗಂಡ ಏನಿದೆ ಅವರು ಬಂದು ಮಹಾಲಕ್ಷ್ಮಿಯ ಒಂದು ದೇವಸ್ಥಾನಕ್ಕೆ, ಅಂದರೆ ಆ ಸನ್ನಿಧಿ ಏನಿದೆ ತುಂಬ ಒಂದು ಪವಿತ್ರವಾದ ಸ್ಥಳ ಇರಬೇಕು, ತುಂಬ ಹಳೆಯ ದೇವಸ್ಥಾನ ಇದ್ದರೆ ತುಂಬ ಒಂದು ಒಳ್ಳೆಯದು. ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು ಸುಮಾರು 6ರಿಂದ 5 ವಾರಗಳ ಕಾಲ ಮಾಡಬೇಕು. ಅಂದರೆ ಕಮಲದ ಹೂವು ಕೊಡುವಂಥದ್ದು, ಆ ಕಮಲದ ಹೂವು ಜೊತೆಗೆ ಅವರು ಒಂದು ಪೂಜೆ ಕೊಡುವಂಥದ್ದು, ಅವರ ನಕ್ಷತ್ರದ ಒಂದು ಹೆಸರಲ್ಲಿ ಆ ಮಹಾಲಕ್ಷ್ಮಿಯ ಪಾದದಲ್ಲಿಟ್ಟು 2 ಹೂವು ಕೊಡಬೇಕು. ಪೂಜೆ ಮಾಡಿ ಅರ್ಚನೆ ಮಾಡಿಸಿ ಮನೆ ದೇವರ ದರ್ಶನ ಮಾಡಿಸಿ ನಂತರ ಅವರು ಆ ಒಂದು ಹೂವನ್ನು ಕೊಟ್ಟು, ಒಂದು ಹೂವನ್ನು ಕೊಟ್ಟು ಪೂಜೆ ಮಾಡಿಸಿ ಮತ್ತು ಒಂದು ಹೂವು ತಗೊಳ್ಳಿ, ಒಂದು ಹೂವು ದೇವ್ರಿಗೆ ಇಟ್ಟು ಆ ಹೂವನ್ನು ಮನೆಯಲ್ಲಿ ತಂದು ನೀವು ದೇವಸ್ಥಾನದಲ್ಲಿ ಅಂದರೆ ಮನೆಯಲ್ಲಿ ದೇವರ ಪೂಜೆ ಮಾಡುವಂಥ ಸ್ಥಳದಲ್ಲಿ ನೀವೊಂದು ಬಿಳಿ ಬಟ್ಟೆಯಲ್ಲಿ ಸ್ವಲ್ಪ ಅಕ್ಷತೆ ಹಾಕಿ ಆ ಕಮಲದ ಹೂವನ್ನು ಇಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ಖಂಡಿತ ಆ ಒಂದು ಮನೇಲಿ ಏನಾದ್ರು ಕಿರಿಕಿರಿ ಇದ್ದರೆ ಸಾಲ್ವ್ ಆಗುವಂಥದ್ದು, ಅನುಕೂಲ ಆಗುವಂಥದ್ದು. ಎರಡನೇ ವಿಚಾರ ಅಂದರೆ ಪತ್ನಿ ಏನು ಮಾಡಬೇಕು ಅಂದರೆ ಹೆಂಡತಿ ಏನು ಮಾಡಬೇಕು, ಗಂಡ ಸ್ವಲ್ಪ ಸರಿ ಹೋಗ್ಬೇಕಂತಂದರೆ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗುವಂಥದ್ದು. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಕೆಂಪು ಕಣಗಿಲ ಹೂವು ಕೊಡುವಂಥದ್ದು, ಕೆಂಪು ಕಣಗಿಲ ಹೂವು ನಿಮ್ಮ ಕೈಲಿ ಆದಷ್ಟು ಕೊಡುವಂಥದ್ದು, ಬಿಡುವ ಕೊಡುವಂಥದ್ದು ಅಥವಾ ದುಡ್ಡಿನ ಹೂನಾರ ಕೊಡುವಂಥದ್ದು ಕೊಟ್ಟು ಮತ್ತು ಕುಂಕುಮಾರ್ಚನೆ ಮಾಡಿಸಿ ಯಜಮಾನರ ಹೆಸರು ಹೇಳುವಂಥದ್ದು, ನಿಮ್ಮ ಹೆಸರು ಹೇಳಿ, ನಿಮ್ಮ ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರ ಹೇಳಿ ಕೇಳಿಕೊಂಡು ಅವರ ಅರ್ಚನೆ ಮಾಡಿಸಿ, ಮನೆ ದೇವರಲ್ಲಿ ನೀವು ಪ್ರಾರ್ಥನೆ ಮಾಡಿ, ಮತ್ತು ನಿಮ್ಮ ಇಷ್ಟ ದೇವರಾಗಲಿ ಗುರುಗಳು ನಿಮ್ಗೆ ಯಾರಾದರೂ ಇದ್ದರೆ ಕುಲದ ಗುರುಗಳು ಅವರ ಒಂದು ಜ್ಞಾಪಕ ಮಾಡಿಕೊಂಡು ಅವರ ಒಂದು ಮನಸ್ಸಲ್ಲಿ ಇಟ್ಕೊಂಡು ಆ ಅರ್ಚನೆ ಮಾಡಿಸಿ ನಂತರ ಅವರು ಕೊಡುವಂಥ ಒಂದು ಕುಂಕುಮನ ತಗೊಂಡು ಹಣೆಯಲ್ಲಿ ಪ್ರತಿನಿತ್ಯ ಇಡೋದ್ರಿಂದ ಈ ಒಂದು ಗಂಡ ಹೆಂಡತಿ ಮಧ್ಯದಲ್ಲಿ ಏನೊಂದು ಭಿನ್ನಾಭಿಪ್ರಾಯ ಇದೆ ಅದು ತಕ್ಕ ಮಟ್ಟಿಗೆ ಅನುಕೂಲ ಆಗುವಂಥದ್ದು. ನೋಡಿ, ಇದ್ರ ಜೊತೆಗೆ ಏನಾಗುತ್ತೆ ಅಂದರೆ ನೀವು ಮಂತ್ರ ಹೇಳೋದಾದರೆ ಖಂಡಿತ ಪ್ರತಿನಿತ್ಯ ಒಂದು ಮಂತ್ರ ಇದೆ. ಆ ಮಂತ್ರ ಹೇಳೋದ್ರಿಂದ ಗಂಡ ಸರಿ, ಗಂಡ ಆದರೂ ಸರಿ, ಹೆಂಡತಿ ಆದರೂ ಸರಿ, ಪ್ರತಿನಿತ್ಯ ಇಬ್ಬರು ಆ ಮಂತ್ರಗಳು ಹೇಳೋದ್ರಿಂದ ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು. ಆ ಮಂತ್ರ ಏನಂದರೆ ಕ್ಲೀಂ ಕಾಮದೇವಾಯ ನಮಃ. ನೋಡಿ, ಈ ಮಂತ್ರ ತುಂಬ ಸರಳವಾದ ಮಂತ್ರ, ಬಟ್ ತುಂಬ ಶಕ್ತಿಶಾಲಿ ಮಂತ್ರ, ಬೀಜಾಕ್ಷರ ಇರುವಂಥ ಮಂತ್ರ, ಕಾಮದೇವನಿಗೆ ಸಂಬಂಧಪಟ್ಟ ಹಾಗೆ. ನೋಡಿ, ಕಾಮದೇವ ಅಂದರೆ ಒಂದು ನಗುಗೆ ಕಾರಕ, ಒಂದು ಸಂಬಂಧಕ್ಕೆ, ಒಂದು ಪ್ರೀತಿಗೆ ಕಾರಕ ಕಾಮದೇವ ಅಂದರೆ. ಕಾಮ ಅಂದರೆ ಏನಂತಂದರೆ ಒಂದು ಆಸೆಗಳು ಅಂತ ಹೇಳ್ತೀವಿ. ಹಂಗೆ ಅದಕ್ಕೆ ಕಾಮಕ್ಕೆ ದೇವರು ಅಂದರೆ ಕಾಮದೇವರು ಅಂತ ನಾವು ಹೇಳ್ತೀವಿ. ಆ ಒಂದು ದೇವ್ರನ್ನ ನೀವು ಒಂದು ಪ್ರಾರ್ಥನೆ ಮಾಡೋದು ಪ್ರತಿನಿತ್ಯ ಒಂದು 108 ಸರಿ ಜಪ ಮಾಡ್ಕೊಳ್ಳಿ. ಕ್ಲೀಂ ಕಾಮದೇವಾಯ ನಮಃ, ಕ್ಲೀಂ ಕಾಮದೇವಾಯ ನಮಃ, ಕ್ಲೀಂ ಕಾಮದೇವಾಯ ನಮಃ, ಈ ರೀತಿ 108 ಸರಿ ನೀವು ಹೇಳುವಂಥದ್ದು. ನೋಡಿದ್ರೆ ಮನೆಯಲ್ಲಿ ಹೇಳೋದು 5 ನಿಮಿಷ ಆಗುತ್ತೆ ಖಂಡಿತ ಹೇಳಿ. ಇದನ್ನು ಹೆಚ್ಚು ಹೆಚ್ಚು ಹೇಳ್ತಾ ಹೇಳ್ತಾ ಏನಾಗುತ್ತೆ, ನಿಮ್ಮಲ್ಲಿ ಒಂದು ಆಕರ್ಷಣೆ ಆಗುವಂಥದ್ದು, ನಿಮ್ಮಲ್ಲಿರೋ ಒಂದು ನೆಗೆಟಿವ್ ಹೋಗುವಂಥದ್ದು ಕೂಡ ನಾವು ಕಾಣ್ಬೋದು. ಇದ್ರ ಜೊತೆಗೆ ನೀವೇನು ಮಾಡ್ಬೋದು ಅಂದರೆ, ತುಂಬ ಮಟ್ಟಿಗೆ ತೊಂದರೆ ಆಗ್ತಿದೆ, ಆಗ್ತಾನೇ ಇಲ್ಲ ಅಂತಂದರೆ ಅದಕ್ಕೆ ಕೆಲವೊಂದು ಆಕರ್ಷಣೆ ಯಂತ್ರಗಳು ಬರುತ್ತೆ. ಅದು ಯಂತ್ರಗಳನ್ನ ಧಾರಣೆ ಮಾಡಿದ್ರೆ ಖಂಡಿತ ನಿಮಗೆ ಈ ಒಂದು ಸಮಸ್ಯೆ ನಿವಾರಣೆ ಆಗುವಂಥದ್ದು. ಬನ್ನಿ, ಮತ್ತೆ ನಾವು ಬರುವ ಒಂದು ಕಾರ್ಯಕ್ರಮದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.
BNTV, ಇದು ನಿಮ್ಮ ಧ್ವನಿ.